2023ರ ವಿಧಾನಸಭಾ ಚುನಾವಣೆಗೆ ಈಗಾಗಲೇ ದಿನಗಣನೆ ಕೂಡ ಆರಂಭ ಆಗಿರ್ತಕ್ಕಂಥದ್ದು. ಅಖಂಡ ಬಳ್ಳಾರಿ ಜಿಲ್ಲೆಯಲ್ಲಿ ಹೆಚ್ಚು ಬಿಜೆಪಿ ಸ್ಥಾನ ಗೆಲ್ಲಲಿಕ್ಕೆ ಕೇಂದ್ರದ ಗೃಹ ಸಚಿವ, ಚುನಾವಣೆಯ ಚಾಣಕ್ಯ ಆಗಿರ್ತಕ್ಕಂಥ ಅಮಿತ್ ಷಾ ಅವರು ಕೂಡ ಗಣಿನಾಡಿಗೆ ಕೂಡ ಬರ್ತಕ್ಕಂಥದ್ದು. ಈಗಾಗಲೇ ಫೆಬ್ರವರಿ 23ರಂದು ಅಮಿತ್ ಷಾ ಅವರು ಬಳ್ಳಾರಿಗೆ ಬರಲಿಕ್ಕೆ ಎಲ್ಲ ಒಂದು ಚುನಾವಣಾ ದಿನಾಂಕ ಕೂಡ ಈಗ ನಿಗದಿಯಾಗಿರ್ತಕ್ಕಂಥದ್ದು. ಏನು ಯಾವೆಲ್ಲ ಕಾರ್ಯತಂತ್ರಗಳನ್ನ ರೂಪಿಸಲಿಕ್ಕೆ ಅಮಿತ್ ಷಾ ಅವರು ಬಳ್ಳಾರಿ ಜಿಲ್ಲೆಗೆ ಬರ್ತಾರೆ ಅಂತ ಸ್ವಲ್ಪ ಮಾತಾಡಲಿಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ B Shriramulu ನಮ್ಮ ಜೊತೆಗಿದ್ದಾರೆ. ಅವ್ರನ್ನೇ ಮಾತಾಡ್ಸೋಣ. ಸರ್, ಈಗ ಫೆಬ್ರವರಿ 23ರಂದು ಕೇಂದ್ರದ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಷಾ ಅವರು ಬಳ್ಳಾರಿ ಜಿಲ್ಲೆಗೆ ಬರ್ತಾ ಇದ್ದಾರೆ ಸರ್. ಚುನಾವಣೆ ಸಂದರ್ಭದಲ್ಲಿ ಈ ಭೇಟಿ ಯಾವೆಲ್ಲ ಮಹತ್ವ ಪಡ್ಕೊಳ್ತದೆ, ಯಾವೆಲ್ಲ ಕಾರ್ಯತಂತ್ರಗಳನ್ನು ರೂಪಿಸ್ತಾ ಇದೆ?
ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇವತ್ತು ಒಂದು ಕಾಲ ಇತ್ತು, ಬಳ್ಳಾರಿ ಜಿಲ್ಲೆ ಕೂಡ ಬಹಳಷ್ಟು ಭದ್ರಕೋಟೆ ಕಾಂಗ್ರೆಸ್ ಅನ್ನಂಥದ್ದಿತ್ತು. ಇವತ್ತು ಅನೇಕ ಬಾರಿ ಭಾರತೀಯ ಜನತಾ ಪಾರ್ಟಿಯ ಒಂದು ಗಟ್ಟಿ ನೆಲೆಯನ್ನು ಊರೋದ್ ಮೂಲಕ ನಾವು ಭಾರತೀಯ ಜನತಾ ಪಾರ್ಟಿದಲ್ಲಿ 2008-9ರಲ್ಲಿ ಕೂಡ ಈ ಭಾಗದಲ್ಲಿ ಗೆದ್ದಿದ್ವಿ. ಇವತ್ತು ಈ ಸಂಡೂರಿಗೆ ನಮಗೆ ನಮ್ಮ ಗೃಹ ಮಂತ್ರಿಗಳಂತ ಅಮಿತ್ ಷಾ ಅವರು ಬರೋದ್ ಮೂಲಕ ಇವತ್ತು ಈ ಅವಳಿ ಜಿಲ್ಲೆಯಲ್ಲಿ ಏನಿದ್ರೆ ಸಮಗ್ರವಾಗಿ ಏನಿದೆನೋ ಎಲ್ಲ ತಾಲೂಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆಲ್ಲಬೇಕು ಅನ್ನೋಂಥ ಕಾರಣದಿಂದ ಇವತ್ತು ಅಮಿತ್ ಷಾ ಅವರು 23ನೇ ತಾರೀಕಿಗೆ ಇಲ್ಲಿ ಸಂಡೂರಿಗೆ ಒಂದು ಬೃಹತ್ ಸಮಾವೇಶವನ್ನು ಕೂಡ ಮಾಡ್ತಾ ಇದ್ದಾರೆ. ಅದಕ್ಕೂ ಸಲುವಾಗಿ ನಾನು ಮತ್ತು ನಮ್ಮ ನಾಯಕರೆಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಇವತ್ತು ಹೋಗಿ ಎಲ್ಲ ಪ್ರಿಪ್ರೇಷನ್ ಎಲ್ಲ ಕೂಡ ನಾವು ತಯಾರಿ ಮಾಡ್ಕೊಂತೀವಿ. ಇನ್ನು ಬಹಳಷ್ಟು ಹತ್ತಿರದಲ್ಲಿರೋ ಕಾರಣ ಮುಂದಿನ ದಿನಗಳಲ್ಲಿ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಈ ಅಮಿತ್ ಷಾ ಅವರು ಬಂದು ಹೋಗೋದ್ರ ಮೂಲಕ ನಮಗೆ ಒಂದು ಎಲ್ಲೊಂದು ಕಡೆ ಸ್ಫೂರ್ತಿ ಮತ್ತು ಶಕ್ತಿ ಬಂದಂತಾಗುತ್ತೆ ಅನ್ನೋದು ಕಾರಣದಿಂದ ನಾಳೆ 23ನೇ ತಾರೀಕು ಅಮಿತ್ ಷಾ ಅವರು ಆಗಮಿಸಿದ್ದಾರೆ.
23ರ ಭೇಟಿ ಒಂದು ಕಡೆ ಬಹಿರಂಗ ಸಮಾವೇಶ ಮತ್ತೆ ಯಾವೆಲ್ಲ ಕಾರ್ಯಕ್ರಮಗಳಿದೆ ಸರ್ ಅವತ್ತು?
ಆವತ್ತು ಒಂದು ಅವರು 23ನೇ ತಾರೀಕಿಗೆ ಬಂದ ನಂತರ 1-1:30 ಗಂಟೆಗೆ ಅಲ್ಲಿ ಸಮಾವೇಶ ಮುಗಿದ ನಂತರ ನಮ್ಮ ಈ ಡಿವಿಷನ್ಗೆ ಸಂಬಂಧಪಟ್ಟಿದಂಥ 6 ಜಿಲ್ಲೆಗಳಿಗೆ ಸಂಬಂಧಪಟ್ಟಿರೋಂಥ 4 ಜಿಲ್ಲೆಗಳಿಗೆ ಸಂಬಂಧಪಟ್ಟಿರೋಂಥ ಅಲ್ಲಿ ಕೋರ್ ಕಮಿಟಿಯ ಸದಸ್ಯರು, MP ಗಳು, ಶಾಸಕರು ಎಲ್ಲರೂ ಸೇರಿ ಅಲ್ಲಿ ಅಮಿತ್ ಷಾ ಜೊತೆಯಲ್ಲಿ ಸುದೀರ್ಘವಾಗಿ ಚರ್ಚೆ ಮಾಡ್ತೀವಿ. ಆ ಚರ್ಚೆ ಮಾಡೋಂಥ ಟೈಮಲ್ಲಿ ಈ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕ ಸಂಬಂಧಪಟ್ಟಿದ್ದಂಥ ವಿಚಾರದ ಬಗ್ಗೆ ಕೂಡ ನಾನು ಚರ್ಚೆ ಮಾಡ್ತೇನೆ. ಆ ಚರ್ಚೆ ಮಾಡಿದಂಥ ಟೈಮಲ್ಲಿ ನಮಗೆ ಒಂದೇ ಒಂದು ಕರ್ನಾಟಕದಲ್ಲಿ ಪುನಃ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅಧಿಕಾರಕ್ಕೆ ಬರಬೇಕು ಅನ್ನೋಂಥ ವಿಚಾರ ಬಂದಂಥ ಟೈಮಲ್ಲಿ ಅದು ರಾಜ್ಯ ಸರ್ಕಾರದ ಕಾರ್ಯಕ್ರಮಗಳಿರ್ಬೋದು, ಕೇಂದ್ರ ಸರ್ಕಾರದ ಕಾರ್ಯಕ್ರಮಗಳಿರ್ಬೋದು, ಮೊನ್ನೆ ಕೊಟ್ಟಂಥ ನಿನ್ನೆ ಕೊಟ್ಟಂಥ ಬಜೆಟ್ ವಿಚಾರಗಳಾಗಿರ್ಬೋದು, ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀವಿ. ಉದಾಹರಣೆಗೆ ನನಗೆ ಇವತ್ತು ನನ್ನ ಭಾಗದಲ್ಲಿದ್ದಂಥ ಈ ತುಂಗಭದ್ರಾ ಜಲಾಶಯ ವಿಚಾರದಲ್ಲಾಗಿರ್ಬೋದು, ಸಮಾತನ ಜಲಾಶಯಗಳಾಗಿರ್ಬೋದು, ಈ ಭಾಗದಲ್ಲಿ ಅಭಿವೃದ್ಧಿ ಕೆಲಸಗಳಾಗಿರ್ಬೋದು, ಹೈವೇ ಕೆಲಸಗಳಾಗಿರ್ಬೋದು, ಇವೆಲ್ಲಗಳು ಸಾಕಷ್ಟು ನಮ್ಮ ಭಾರತೀಯ ಜನತಾ ಪಾರ್ಟಿ ಮಾಡಿರೋ ಕಾರಣ ನನ್ನ ಇಚ್ಛೆ ಇಷ್ಟೇ, ಈ ಭಾಗದಲ್ಲಿ ದೊಡ್ಡ ಸಂಖ್ಯೆ ಸಿಂಹಪಾಲು ನಮ್ಮ ಸರ್ಕಾರಕ್ಕೆ ಕೊಡಬೇಕು ಅನ್ನೋಂಥ ಕಾರಣದಿಂದ ನಾನೊಂದು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಕೂಡ ಮಾಡ್ತೀನಿ.
ಸರ್, ಈಗ ಯಾಕಂದ್ರೆ ಕಲ್ಯಾಣ ಕರ್ನಾಟಕದಲ್ಲಿ 41 ಕ್ಷೇತ್ರಗಳ ಪೈಕಿ ಕಳೆದ ಬಾರಿ ಮೋದಿಯವರು ಕೂಡ ಭೇಟಿ ನೀಡಿದ್ರು ಯಾದಗಿರಿಗೆ, ಈಗ ಮತ್ತೆ ಅಮಿತ್ ಷಾ ಅವರು ಬರ್ತಾ ಇದ್ದಾರೆ. ಕಲ್ಯಾಣ ಕರ್ನಾಟಕಕ್ಕೆ ಅತಿ ಹೆಚ್ಚು ಫೋಕಸ್ ಮಾಡ್ತಕ್ಕಂಥದ್ದು ಏನು ಉದ್ದೇಶ ಸರ್ ಈ ಚುನಾವಣೆ?
ನೋಡಿ, ನಮ್ಮ ಮುಖ್ಯಮಂತ್ರಿಗಳು ಸುಮಾರು 5,000 ಕೋಟಿ ರೂಪಾಯಿ ಈ ಕಲ್ಯಾಣ ಕರ್ನಾಟಕ ಸಲುವಾಗಿ ಅವರು ಮೀಸಲುಗಳು ಇಟ್ಟು ಅಲ್ಲಿ ಅಮಿತ್ ಷಾ ಜೊತೆಯಲ್ಲಿ ಸುದೀರ್ಘವಾಗಿ ಚರ್ಚೆ ಮಾಡ್ತೀವಿ. ಆ ಚರ್ಚೆ ಮಾಡೋಂಥ ಟೈಮಲ್ಲಿ ಈ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕ ಸಂಬಂಧಪಟ್ಟಿದ್ದಂಥ ವಿಚಾರದ ಬಗ್ಗೆ ಕೂಡ ನಾನು ಚರ್ಚೆ ಮಾಡ್ತೇನೆ. ಆ ಚರ್ಚೆ ಮಾಡಿದಂಥ ಟೈಮಲ್ಲಿ ನಮಗೆ ಒಂದೇ ಒಂದು ಕರ್ನಾಟಕದಲ್ಲಿ ಪುನಃ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅಧಿಕಾರಕ್ಕೆ ಬರಬೇಕು ಅನ್ನೋಂಥ ವಿಚಾರ ಬಂದಂಥ ಟೈಮಲ್ಲಿ ಅದು ರಾಜ್ಯ ಸರ್ಕಾರದ ಕಾರ್ಯಕ್ರಮಗಳಿರ್ಬೋದು, ಕೇಂದ್ರ ಸರ್ಕಾರದ ಕಾರ್ಯಕ್ರಮಗಳಿರ್ಬೋದು, ಮೊನ್ನೆ ಕೊಟ್ಟಂಥ ನಿನ್ನೆ ಕೊಟ್ಟಂಥ ಬಜೆಟ್ ವಿಚಾರಗಳಾಗಿರ್ಬೋದು, ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀವಿ. ಉದಾಹರಣೆಗೆ ನನಗೆ ಇವತ್ತು ನನ್ನ ಭಾಗದಲ್ಲಿದ್ದಂಥ ಈ ತುಂಗಭದ್ರಾ ಜಲಾಶಯ ವಿಚಾರದಲ್ಲಾಗಿರ್ಬೋದು, ಸಮಾತನ ಜಲಾಶಯಗಳಾಗಿರ್ಬೋದು, ಈ ಭಾಗದಲ್ಲಿ ಅಭಿವೃದ್ಧಿ ಕೆಲಸಗಳಾಗಿರ್ಬೋದು, ಹೈವೇ ಕೆಲಸಗಳಾಗಿರ್ಬೋದು, ಇವೆಲ್ಲಗಳು ಸಾಕಷ್ಟು ನಮ್ಮ ಭಾರತೀಯ ಜನತಾ ಪಾರ್ಟಿ ಮಾಡಿರೋ ಕಾರಣ ನನ್ನ ಇಚ್ಛೆ ಇಷ್ಟೇ, ಈ ಭಾಗದಲ್ಲಿ ದೊಡ್ಡ ಸಂಖ್ಯೆ ಸಿಂಹಪಾಲು ನಮ್ಮ ಸರ್ಕಾರಕ್ಕೆ ಕೊಡಬೇಕು ಅನ್ನೋಂಥ ಕಾರಣದಿಂದ ನಾನೊಂದು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಕೂಡ ಮಾಡ್ತೀನಿ.
ಈಗ ಯಾಕಂದ್ರೆ ಕಲ್ಯಾಣ ಕರ್ನಾಟಕದಲ್ಲಿ 41 ಕ್ಷೇತ್ರಗಳ ಪೈಕಿ ಕಳೆದ ಬಾರಿ ಮೋದಿಯವರು ಕೂಡ ಭೇಟಿ ನೀಡಿದ್ರು ಯಾದಗಿರಿಗೆ, ಈಗ ಮತ್ತೆ ಅಮಿತ್ ಷಾ ಅವರು ಬರ್ತಾ ಇದ್ದಾರೆ. ಕಲ್ಯಾಣ ಕರ್ನಾಟಕಕ್ಕೆ ಅತಿ ಹೆಚ್ಚು ಫೋಕಸ್ ಮಾಡ್ತಕ್ಕಂಥದ್ದು ಏನು ಉದ್ದೇಶ ಸರ್ ಈ ಚುನಾವಣೆ?
ನೋಡಿ, ನಮ್ಮ ಮುಖ್ಯಮಂತ್ರಿಗಳು ಸುಮಾರು 5,000 ಕೋಟಿ ರೂಪಾಯಿ ಈ ಕಲ್ಯಾಣ ಕರ್ನಾಟಕ ಸಲುವಾಗಿ ಅವರು ಮೀಸಲುಗಳು ಇಟ್ಟು ಇವತ್ತು ಬಹಳಷ್ಟು ಒಳ್ಳೆ ಕೆಲಸಗಳು ಈ ಭಾಗದಲ್ಲಿ ಆಗ್ತಾ ಇದಾವೆ. ಈ ಕಲ್ಯಾಣ ಕರ್ನಾಟಕಕ್ಕೆ ನಮ್ಮ ಸರ್ಕಾರ ಬಹಳಷ್ಟು ಹೆಚ್ಚಿನ ಒತ್ತನ್ನು ಕೂಡ ಕೊಡುವಂತ ಕೆಲಸ ಆಗ್ತಾ ಇದೆ. ಈ ಭಾಗದಲ್ಲಿ ಶಿಕ್ಷಣವನ್ನು ತಗೊಳ್ರಿ, ಮೂಲಭೂತ ಸೌಕರ್ಯಗಳನ್ನು ತಗೊಳ್ರಿ, ಈ ಭಾಗದಲ್ಲಿ KMRC amount ಉಚ್ಚ ನ್ಯಾಯಾಲಯದಲ್ಲಿದ್ದಂಥ ಟೈಮಲ್ಲಿ ಅದಕ್ಕೆ ಸರ್ಕಾರಕ್ಕೆ ಎಲ್ಲ ದಾಖಲಾತಿಯನ್ನು ಕೊಟ್ಟು ಹಣವನ್ನು ಬಿಡುಗಡೆ ಮಾಡೋಂಥ ವಿಚಾರ ಆಗಿರೋದು. ಚಿತ್ರದುರ್ಗ ಸೇರ್ಕೊಂಡು, ಬಳ್ಳಾರಿ ಸೇರ್ಕೊಂಡು, ಕೊಪ್ಪಳ ಸೇರ್ಕೊಂಡು, ವಿಜಯನಗರ ಜಿಲ್ಲೆ ಇವತ್ತು ಎಲ್ಲ ವಿಚಾರಗಳಲ್ಲಿ ಕೂಡ ಬಹಳಷ್ಟು ಒಳ್ಳೆ ಕೆಲಸಗಳು ಮಾಡಿರೋ ಕಾರಣ ಜನರಿಗೆ ವಿಶ್ವಾಸ ಇದೆ. ಆ ವಿಶ್ವಾಸ ತಕ್ಕಂತೆ ಖಂಡಿತವಾಗಿ ನಮ್ಮ ಸರ್ಕಾರ ಬರೋ ಸಲುವಾಗಿ ಈ 47 ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ 41 ಏನು ಈ ವಿಧಾನಸಭಾ ಕ್ಷೇತ್ರಗಳಿದ್ದಾವೆ, ಜಾಸ್ತಿ ಸಂಖ್ಯೆಗಳು ಗೆಲ್ಸ್ಕೊಳ್ಳೋ ಸಲುವಾಗಿ ಎಲ್ಲ ಚರ್ಚೆಗಳು ಕೂಡ ಆಗ್ತಾ ಇದಾವೆ.
41.
ಆ ಚರ್ಚೆಗೆ ತಕ್ಕಂತೆ ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರು ದೊಡ್ಡ ಸಂಖ್ಯೆಯಲ್ಲಿ ಗೆಲ್ಸ್ಕೊಂತೀವಿ.
ಇದು ಒಂದು ಕಡೆ ಸರ್, ಈಗ ಇದೇ ಭಾಗದಲ್ಲಿ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷ ಕೂಡ ಪ್ರಾದೇಶಿಕವಾಗಿ ಸ್ಥಾಪನೆ ಆಗಿದೆ. ಅವರು ಕೂಡ ಹೆಚ್ಚಾಗಿ ಕಲ್ಯಾಣ ಕರ್ನಾಟಕವನ್ನೇ ಫೋಕಸ್ ಮಾಡ್ತಾ ಇದ್ದಾರೆ. ಆ ಒಂದು ಮತ ವಿಭಜನೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಕೂಡ ಈ ರೀತಿಯ ಕಾರ್ಯತಂತ್ರನ ಬಿಜೆಪಿ ಹೇಗೆ
ನೋಡಿ, ಭಾರತೀಯ ಜನತಾ ಪಾರ್ಟಿ ನಾನು ಕೂಡ ಅನೇಕ ಪ್ರಾದೇಶಿಕ ಪಕ್ಷಗಳನ್ನು ನಾವು ನೋಡಿದ್ದೇವೆ. ಇವತ್ತು ರಾಷ್ಟ್ರೀಯ ಪಕ್ಷಗಳಂತ ಭಾರತೀಯ ಜನತಾ ಪಾರ್ಟಿ ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಶಾಸಕರು ಇವತ್ತು ಮಾಡಿದಂಥ ಎಲ್ಲ ಕೆಲಸಗಳು ಕೂಡ ಜನರ ಮುಂದೆ ಇಟ್ಟು ಮುಂದೆ ಮತಯಾಚನೆ ಮಾಡೋಂಥ ಕೆಲಸ ಕೂಡ ಮಾಡ್ತೀವಿ. ನಮ್ಮೆಲ್ಲರ ಇಚ್ಛೆ ಅಧಿಕಾರಕ್ಕಿಂತ ನಮ್ದೇನು ಮಾಡಿದಂಥ ಒಳ್ಳೆ ಕೆಲಸಗಳನ್ನು ಹಿಡ್ಕೊಂಡು ಇವತ್ತು ಮತಯಾಚನೆ ಮಾಡೋಂಥ ಕೆಲಸ ಮಾಡ್ತೀವಿ. ಇವತ್ತು ಯಾವುದೇ ಪ್ರಾದೇಶಿಕ ಪಕ್ಷಗಳು ನಮ್ಗೆ ಯಾವುದೇ ರೀತಿಯಲ್ಲಿ ಕೂಡ ತೊಂದರೆ ಆಗಲ್ಲ. ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ತೀವಿ. ಇವಾಗ ಆಲ್ರೆಡಿ ನಮ್ಮ ಕೆಲಸಗಳು ಮೂಲಕನೇ ಜನರು ನಮ್ಮನ್ನ ಆಯ್ಕೆ ಮಾಡೋಂಥ ಕೆಲಸ ಆಗ್ತದೆ.
ಸರ್? ಮತ್ತೆ ಈಗ ಗೃಹ ಸಚಿವರಾಯಿತು, ಮತ್ತೆ ಮೋದಿಗಳನ್ನ ಕರೆತರ್ತಕ್ಕಂಥದ್ದು ಏನಾದರೂ ಇದೆ ಸರ್ ಬಳ್ಳಾರಿ ಜಿಲ್ಲೆ?
ಸದ್ಯಕ್ಕಂತೂ ಏನಿಲ್ಲ. ಇಲ್ಲಿ ಅಮಿತ್ ಷಾ ಅವ್ರು ಬಂದಾರ, ಇನ್ನು ಬೇರೆ ದೊಡ್ಡವ್ರು ಯಾವ ಒಂದು ಕಾರ್ಯಕ್ರಮ ಇದ್ದಂಥ ಟೈಮಲ್ಲಿ ತಮ್ಮ ತಿಳ್ಸಂತ ಕೆಲಸ ಮಾಡ್ತೇನೆ.
ಇದಿಷ್ಟು ಜಿಲ್ಲಾ ಉಸ್ತುವಾರಿ ಸಚಿವ B Sriramulu ಅವರು ಹೇಳ್ತಕ್ಕಂಥದ್ದು. ಈಗಾಗಲೇ ಅಮಿತ್ ಷಾ ಅವರು ಬಳ್ಳಾರಿ ಜಿಲ್ಲೆಯ ಸಂಡೂರಿಗೆ ಫೆಬ್ರವರಿ 23ರಂದು ಭೇಟಿ ಕೊಡ್ತಾರೆ. ಇದಾದ ನಂತರ ಕೂಡ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಕೇಂದ್ರದ ನಾಯಕರು ಕೂಡ ಬಳ್ಳಾರಿ ಜಿಲ್ಲೆಗೆ ಬರ್ತಕ್ಕಂಥ ಸಾಧ್ಯತೆ ಇದೆ. ನಿಟ್ಟಿನಲ್ಲಿ ಅತಿ ಹೆಚ್ಚು ಕಲ್ಯಾಣ ಕರ್ನಾಟಕ ಭಾಗದ ಅಲ್ಲೇನು ಬಿಜೆಪಿ ಗೆಲ್ಲಕ್ಕೆ ಹೆಚ್ಚು ಶಕ್ತಿ ತುಂಬಲಿಕ್ಕೆ ಅಮಿತ್ ಷಾ ಅವರ ಭೇಟಿ ಕೂಡ ನಮಗೂ ಕೂಡ ಒಂದು ರೀತಿಯ ಸ್ಫೂರ್ತಿ ಆಗುತ್ತೆ ನಿಟ್ಟಿನಲ್ಲಿ ಕೂಡ ಅಭಿಪ್ರಾಯನ ಹಂಚಿಕೊಂಡಿರ್ತಕ್ಕಂಥದ್ದು.
ಕೋರ್ ಕಮಿಟಿ ಮಾಡ್ತಾರೆ.
ಬಸವರಾಜ ಅರ್ನಳ್ಳಿ, News18 Ballari.